ಹೇಳಿನಿಲ್ಲ ಮೊನ್ನೆ ನಿಮ್ಗ, ಈ ಮಂದಿ ಭಾಳ ಚಾಡಿ ಹೇಳೋರು. ನಿಮ್ಮ ಕಡೆ ಸಿಟಿಯಾಗಿ ಇರ್ಲಿಕ್ಕಿಲ್ಲ, ನಮ್ಮ ಕಡೆ ಹಳ್ಳಿಗಳದ ಭಾಳ. ಏನ್ರಿ, ಒಬ್ಬಾಕಿ ಬಸವೇಶ್ವರ ಚೌಕಿನ ಮನಿ ಇತ್ತತ್ತ, ನಸ್ಕಿಗೆ ತಂಡ್ಯಾಗ ಬಂದಾಳ ಇಲ್ಲಿ ಲಕ್ಷ್ಮೀ ಗುಡಿ ಬಲ್ಲಿ ಚಾಡಿ ಹೇಳಕ. ತಟ್ಟು ಗದ್ದು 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 ನಡ್ಕೋತ ಬಂದ. ಚಾಡಿ ಹೇಳಕ್ ಬಂದ ಅವನು ಅಟ್ಟು ಅರ್ಜೆಂಟ್ ಅದಕ್ಕೆ. ಏನ್ರಿ ನಸ್ಕಿಗ್ರಿ ಪಾಪಿಗೆ ಮುಂಜಾನೆ ತನ್ನ ಮನೆಗೆ ಅಂಗಳ ಕಸ ತಾ ಹೊಡ್ಲಕತ್ತಾಳ. ಅಟ್ಟ ನಸ್ಕಿಗೆ ಅಂದ್ರೆ ತಂಡ್ಯಾಗ ನಡ್ಕೋತ ಬಂದಾಳ. ಬಂದಿಕ್ಕಿ ಕಸ ಹೊಡ್ಲಕತ್ತಾಳ. ಎಷ್ಟು ಚಂದ ಹೇಳ್ತಾಳ ನೋಡ್ರಿ, ನಂಬಂಗೆಂದ ಹೇಳ್ತಾಳ. ಕಲ್ಪನೆ ಇರ್ಲಿ ನಿಮಗ, ಎಷ್ಟು ಚಂದ. ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ಬಾಕಿ ಚಿಂತಿಲೇನೆ ನಿನಗ ಒಂದೀಟ, ಚಿಂತಿಲೇನು ನಿನಗ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ಆತ. ಏತ ನಿಮಗೆ ತಿಳಂಗೆ ಹೇಳ್ಬೇಕ, ನಿಮ್ಗೆ ಅಣ್ಣ ಎಲ್ಲ ನೋಡವಾಗಿ ನೋಡ್ಕೆ ನಗಲಾಕತ್ತೀನಿ ಅಂತ ಹೇಳಲ್ಲ ಆತ. ಏಟೆ ಮತ್ತೇನು ಹಾಗೆ ವಚನ ಅವ ಜಾನಪದ ಹಾಡು ಬರ್ದಾನ. ನಿಮಗೆ ತಿಳಂಗೆ ಹೇಳ್ಬೇಕ, ನಾ ಅಯ್ಯೋ ತಂಗಿ ನಿನ್ನ ಗಂಡಲ್ಲ ಯಾವಾಗ ನೋಡಿ ನಗಲಾಕತ್ತಾಳ. ಈಗ ಅಪ್ಪಿ ತಪ್ಪಿ ನಿಮಗೆ ಯಾರು ಹೇಳಿದ್ರ ತಿಳ್ಕೊರಿ. ನಿಮಗೆ ಯಾರು ಹೇಳಿದ್ರ ಅಯ್ಯೋ ತಂಗಿ ನಿನ್ನ ಗಂಡ ಅಲ್ಲೇ ಚಲೋನೆ ನನಗೆ ಗೊತ್ತಿತ್ತು ಅಕ್ಕ, ಇತ್ತಿತ್ಲಾಗ ನಾ ಮಾಡಿದ ರೊಟ್ಟಿ ಸೇರಲ್ದು ಪಲ್ಯ ಸೇರಲ್ದು, ನಾನು ನೋಡೋಣ ಗುರ್ರತನೆ ಸುಮ್ಮನೆ. ಪಾಪ ಅವು ಗಂಡ್ಮಕ್ಳು ಏನೂ ಇರಲ್ಲ, ಹಾ ಏನು ಇರಂಗಿಲ್ಲ ಪಾಪ. ಅವು ಎಂಥ ಚಲೋ ಇರ್ತಾವ. ಇವ ಅದು ಅಲ್ಲೇ ಚಲೋನೆ ಅಳ್ಳಾಕ, ನನಗೆ ಗೊತ್ತಿತ್ತಕ್ಕ, ನೀ ಹೇಳದ್ ಬಳಕ ಮತ್ತೆ ಕನ್ಫರ್ಮ್ ಆಯ್ತು ನನಗೆ. ಏನು ಕನ್ಫರ್ಮೋ ಏನು ಸುದ್ದಿ. ಅದು ಗಂಡ ಹೊರಗೆ ಹೋಗಿತ್ತು, ಹೊರಗಿಂದ ಮನೆಗೆ ಬರೋದ್ರಾಗ ಈಕಿ ಕೌದಿ ಹೊತ್ಕೊಂಡು ಮಕ್ಕಳು ಏನ್ರಿ ಮಕ್ಕೊಂಡಂದ ಅವ ಗಂಡ ಕೇಳ್ತಾನೆ, ಯಾಕ ಏನಾಗ್ಯದ ಇನ್ನಾಗ ಹೋಗೋತ್ನೆ ಕಸ ಹೊಡ್ಲಕತ್ತಿದ್ದೆ. ನಮಗ ಹೋಗೋದು ಬಂದದ ಹೋಗೋದು ಕಾಸ ಹತ್ ನೋಡು ಮನ್ಯಾಗ ಹತ್ತಿದ ಬೆಂಕಿ ಆರಲೆ. ಏನ್ರಿ ನಮಗ ಹೋಗೋದು ಬಂದದ ಹೋಗೋದು ಅಲ್ಲ, ಇನ್ನಾಗೆ ಚಲೋ ಐತಿ ಕಸ ಹೊಡ್ಲಕತ್ತಿದ್ದಿ. ಮತ್ತೆ ಏನ್ ಜ್ವರ ಗಿರ ಬಂದವನು ಡಾಕ್ಟರ್ ಬಲ್ಲಿ ಹೋಗ, ನಮ್ಮ ಡಾಕ್ಟರ್ಗಿಲ್ಲ ನಮ್ಮ ಸುಡುಗಾಡಕ್ ಹೋಗೋದು ಬಂದದ ಅವ ಅಂತ. ಅಲ್ಲ ಏನಾರ ಆಗ್ಯದ ನಿನಗ, ನನಗೆಲ್ಲ ಗೊತ್ತಾಗ್ಯದ ನಿಂದು, ಹಂಗೆ ಎಲ್ಲ ಗೊತ್ತಾಗ್ಯದ ನಿಂದು. ಏನು ಗೊತ್ತಾಗ್ಯದ ಹೇಳಾರ ಹೇಳು, ನನಗೆಲ್ಲ ಗೊತ್ತಾಗ್ಯದ ನಿಂದು. ಹಂಗೆ ಹೆಡಕನಾಗ ಕುದ್ಗ ಕೈ ಹಾಕಿ ಎಬ್ಬಸ್ ಕುಂದ್ರಸ್ತಾರ. ಏನಾಗ್ಯದ ನಿನಗೆ, ಯಾಕೆ ಏನಾಗ್ಯದ ನಿಂದು ಎಲ್ಲ ಗೊತ್ತಾಗ್ಯದ. ಏನು ಗೊತ್ತಾಗ್ಯದ ಮತ್ತ ನನ್ನ ಬಾಯಲ್ಲಿ ಇಟ್ಟು ಕೇಳಬೇಕತ್ತ ಎನ್ನಿ, ನಿಂದೆಲ್ಲ ಗೊತ್ತಾಗ್ಯದ. ಹಂಗೆ ಚಲೋನೆ ಯಾವಾಗಿಂದ ಏನ್ರಿ ನಿಂದ ಎಲ್ಲ ಗೊತ್ತಾಗ್ಯದ, ಎಲ್ಲ ಗೊತ್ತಾಗ್ಯದ, ಏನಾರ ಗೊತ್ತಾಗ್ಯದ? ನಾ ಯಾಕೆ ಕೇಳಿ ನಿಂದೆಲ್ಲ ನನ್ನ ಬಾಯಲ್ಲಿ ಇಟ್ಟು ಕೇಳಬೇಕತ್ತ ಎನ್ನಿ, ನಿನಗೆ ಏನಾರ ಗೊತ್ತಾಗ್ಯದ ಕುಡ್ತಾನ ನೋಡೊಂದು ಪಾಪ ಹೊಡಿನಿ, ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿದ್ ಹೊಡಿನಿ ಯಾವಾಗ ಆಕೆ ನಿಮ್ಮ ಮೇಲೆ ಕಟ್ಟಿ ಹೊಡ್ಲಕತ್ತಿದ್ ನೀ ಹೊಡಿ. ಹಂಗೆ ಎರಡು ಹರಕ್ ಸೀರೆ ಚೀಲದಾಗ ಇಟ್ಕೊಳ್ಳೋಣ, ಅದೊಂದು ಆಧಾರ್ ಕಾರ್ಡ್ ತೊಗೊಳೋಣ, ರೈಟೇ. ಅದೊಂದು ಚಲೋ ತಂದದ ಸರ್ಕಾರ. ಹಾ, ಭಾರಿ ಕೆಲಸ ಮಾಡ್ಯದ ಆಧಾರ್ ಕಾರ್ಡ್ ಕೊಟ್ಟು. ಏನ್ರಿ ಇಟಿಯಲ್ಲಿ ನಿಮ್ಮ ಜಗಳ? ಆ ಅಟ್ಟೆ ತವ್ರ ಮನೆಗೆ ಹೋಗೋದು. ಹಂಗೆ ಮಾಡಕ್ ಹೋಗ್ಬೇಡ್ರಿ. ಗಂಡಗೆ ಅಂದ ಹಚ್ಕೋಬೇಕ್ರಿ. ಸುಮ್ಮನೆ ಮಂದಿ ಮಂದಿ ಮಾತು ಕೇಳಂದ ಇದು ಮನಿನ ಹೇಳ್ತೀನಿ, ನಿಮ್ಮ ಚಾಡಿ ಮಾತು ಕೇಳಿದ್ರೆ ನೀವು ಗಂಡ ಹೆಂಡತಿ ಆಗ್ಲತ್ತೀರಿ, ಅತ್ತಿ ಸೊಸೆ ಆಗ್ಲತ್ತೀರಿ. ಇಲ್ಲಿ ಇವತ್ತು ಮಲ್ಲಮ್ಮಿಗೆಂದ ಇಟ್ಟು ಕಷ್ಟ ಬರ್ಲಕ್ಕಂದ ಇದು ಮಂದಿ ಮಾತು ಕೇಳೋದ್ರಿಂದನೇ ಹೇಳ್ತೀರ. ಮಲ್ಲಮ್ಮ ಬೇಕಾದ್ರೆ ಸುಖದಾಗೆ ಇರ್ತಿದ್ಲು. ಅವೆಲ್ಲ ಇನ್ನಿಬ್ರು ಸ್ವಸ್ಥರ ಮಾತ ತನ್ನ ಮಕ್ಕಳ ಮಾತು ಕೇಳಿ ಮಲ್ಲಮ್ಮಿಗೆಂದ ಕಷ್ಟ ಕೊಡ್ಲಕತ್ತಾಳ. ಇನ್ನೊಬ್ಬರ ಮಾತು ಕೇಳಕ್ಕೆಂದ ಹೋಗ್ಬೇಡ್ರಿ. ನೋಡ್ರಕ್ಕೆ ಎಷ್ಟು ಚಂದ ಹೇಳ್ತಾಳ, ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ಬಾಕಿ ಚಿಂತಿಲೇನು ನಿನಗೆ ಒಂದೀಟ, ಚಿಂತಿಲೇನು ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತಕೊಂಡು ಈಕೆ ಹೇಳಲು ಚಾಡಿ ಹೇಳಕ್ಕೆ. ಏನ್ರಿ, ನಾವು ಇನ್ನೊಮ್ಮೆ ಯಾರು ನಮ್ಮ ಮುಂದೆ ಅಂದ್ರೆ ಚಾಡಿ ಹೇಳಕ್ಕೆ ಬರಬಾರ್ದು, ಹಂಗೆ ಉತ್ತರ ಕೊಡ್ಬೇಕು ನೀವು ಹೆಣ್ಮಕ್ಳು. ನೀವು ಹಂಗೆ ಮಾಡಂಗಿಲ್ಲ. ಅವ್ರ ಜರ ತಂಗಿ ಅಂದ ಕೂಡ ಕಿವಿ ಒಯ್ದು ಆಕಿ ಬಾಯಾಗ ಬಾಯಾಗ ಇಡ್ತಾರೆ, ಆಕಿ ಶಂಕ ಊದಾಗ ಊತಾಳ. ಏನ್ರಿ, ನಾವು ಕಿವಿ ಕೊಟ್ರೆ ಅವ್ರು ಅವ್ರನ್ನ ಹೇಳ್ತಾರಲ್ರಿ, ನಾವೇ ಕಿವಿ ಕೊಡ್ಲಿಲ್ಲ ಅಂತಂದ್ರ ಅವರೇ ಕೇಳಕ್ ಬರ್ತಾರ, ಹೌದಾ ಇಲ್ಲ? ನೋಡ್ರಿ ಆಕಿ ಎಷ್ಟು ಚಂದ ಉತ್ತರ ಕೊಡ್ತಾಳ. ಈಕೆ ಏನಂತಾಳ, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿ ಹಾಕಿ ಚಿಂತಿಲೇನು ನಿನಗೆ ಒಂದೀಟ, ಚಿಂತಿಲೇನು ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ಹತ್ತುಕೊಂಡು ಈಕೆ ಹೇಳಲು. ಏನ್ರಿ, ಯಾವಾಗಿಂದ ಆಕಿ ಎಷ್ಟು ಚಂದ ಉತ್ತರ ಕೊಡ್ತಾಳೆ. ನಿಮ್ಮಂಗಿಂದ ಕೌದಿ ಹೊಚ್ಚುವ ಮಕ್ಕಳೆಲ್ಲ ಗಂಡನ ಜೋಡಿ ಜಗಳ ತೆಗಿಲಿಲ್ಲ. ಯಾವಾಗ ಏನ್ರಿ ಆಕಿ ಎಷ್ಟು ಚಂದ ಉತ್ತರ ಕೊಡ್ತಾಳ. ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿ. ನೋಡ್ರಕ್ಕೆ ಏನಂತಾಳ, ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿ, ನಾ ಮುಡಿದು ಬಿಟ್ಟ ಮಲ್ಲಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳ ಅಂದ್ಲ. ಇಲ್ಲಿ ಜಗಳ ಬರ್ತಾವ್ರಿ. ಆಕೆ ಏನಂದ್ಲು ಏನ್ರಿ, ಆಕೆ ಏನಂತಾಳ, ನಿನ್ನ ಗಂಡ ಅಲ್ಲೊಬ್ಬಕ್ಕೆ ನೋಡಿ ನಗಲಾಕತ್ತಾನ ಹತ್ತುಕೊಂಡಂದು ಅಕ್ಕಿ ಹೇಳಿದ್ರ, ಈಕೇನಂತಾರ, ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ. ಯಾಕೆ ನಕ್ಕರ್ ನಗಲಕ್ಕ ನನ್ನ ಗಂಡ ಅಂದ ಏನ್ ನಿನ್ನಂಗಿಂದ ಮಾರಿ ಉಪ್ಪಿಸ್ಕೊಂಡಿರವನ? ನನ್ನ ಗಂಡ ಯಾವತ್ತು ನಕ್ಕೋತಿ ಅದಾನ, ಅವ ಯಾವತ್ತು ಕೂಡ ಏನ್ರಿ ನಗಿ ಮುಗಿದ ಕ್ಯಾದಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲಿ ಹೇಳತ್ತುಕೊಂಡಂದ್ರ. ಅಂದ್ರ ಏನ್ರಿ ಆಕಿಗೆ ಆಸೆ ಆಗಿತ್ತು ಅಂತಂದ್ರ ನಾ ಆಲ್ರೆಡಿ ಅಂದ ಮುಡ್ಕೊಂಡು ಬಿಟ್ಟೀನಿ, ಅವಳಿಗೂ ಕೂಡ ಆಸೆ ಆಗಿತ್ತು ಅಂತಂದ್ರ ಅವಳೊಂದು ಗಳಿಗೆ ಮುಡ್ಕೊಳ್ಳಿ ಎತ್ತಿಕೊಂಡಂದು ಆಕಿ ಉತ್ತರ ಕೊಟ್ಲತ್ತ. ಇನ್ ಮತ್ತೊಮ್ಮೆ ಯಾರೇ ಇದಕ್ಕೆ ಹೇಳಕ್ ಬರ್ತಾರೆ, ಚಾಡಿ ಹೇಳಕ್ ಬರ್ತಾರೆ. ನಾವು ಹಂಗ ಮಾಡಲ್ಲ, ನಾವು ಹಂಗ ಮಾಡಂಗಿಲ್ಲ. ನಾವು ಏನ್ ಮಾಡ್ತೀವಿ, ಅವ್ರು ಹೇಳಿದ್ದೆಲ್ಲ ಕೇಳೋದು, ತಲೆಯಾಗ ತುಂಬಿಕೊಳ್ಳೋದು, ತುಂಬಿಕೊಂಡೆ ಅಂದ ಮನ್ಯಾಗ ಅಂದ ಕಿರಿಕಿರಿ. ಇದು ಅಲ್ಲ ಜೀವನ.